ಅದರಷ್ಟು ಒಂದು ಮೂರ್ಖತನ ಬೇರೆ ಇಲ್ಲ. ನಾವು ಒಂದು ಆಹಾರ ತಿನ್ನುವಾಗ ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು, ಅದರ ಮೇಲೆ ಪ್ರೀತಿ ಇರಬೇಕು, ಅದನ್ನೇ ಆಲೋಚನೆ ಮಾಡಬೇಕು. ಆವಾಗ ಜಠರದಲ್ಲಿ ಬೇಕಾದಂಥ ರಸಗಳೆಲ್ಲ ಬರ್ತವೆ, ಅದು ಕರಗ್ತದೆ ಚೆನ್ನಾಗಿ, ಅದು ದೇಹಕ್ಕೆ ಹಿಡಿತದೆ. ನಾವು ಏನೋ ಆಲೋಚನೆ ಮಾಡ್ತಾ, ಏನೋ ಟಿ ವಿ ನೋಡ್ತಾ, ಏನನ್ನೋ ಮಾಡ್ತಾ ತಿಂದರೆ ಅದಕ್ಕೆ ಅರ್ಥನೇ ಇಲ್ಲ ಒಂದು. ಎರಡನೇದೇನು ಅಂದರೆ, ಈ ಆಹಾರ ನಮ್ಮ ಮನೆ ಆಹಾರ ಯಾಕೆ ಒಳ್ಳೆಯದು ಅಂದರೆ, ಮನೆಯಲ್ಲಿ ಪ್ರೀತಿಯಿಂದ ಮಾಡ್ತಾರೆ, ಆ ಬಯೋ ಎನರ್ಜಿ ಆಹಾರಕ್ಕೆ ಹೋಗ್ತದೆ, ಆ ಎನರ್ಜಿ ನಮಗೂ ಬರ್ತದೆ. ಇದು ಈ ಇಂಥ ಜಂಕ್ ಫುಡ್ನಲ್ಲಿ ಬರುವುದಿಲ್ಲ. ಮೂರನೇದೇನು ಅಂದರೆ, ಅದು ಯಾವ ಹೊತ್ತಿಗೆ ಆಹಾರ ತೆಕ್ಕೊಳ್ಬೇಕು ಆ ಹೊತ್ತಿಗೆ ತೆಕ್ಕೊಳ್ಬೇಕು, ಫ್ರೆಶ್ ಆಗಿರುತ್ತೆ, ಮತ್ತು ಪ್ರಿಸರ್ವೇಟಿವ್ಸ್ ಇರುವುದಿಲ್ಲ.
ಫ್ರೆಶ್ ಆಗಿರುತ್ತೆ, ಪ್ರಿಸರ್ವೇಟಿವ್ಸ್ ಇರೋದಿಲ್ಲ, ಆ್ಯಂಡ್ ಅನ್ಹೆಲ್ತಿ ಅಲ್ಲ ಅಲ್ಲೂ ಕೂಡ it is very healthy ಅಂತಕ್ಕಂಥ ಪರ್ಸ್ಪೆಕ್ಟಿವ್ ಬರುತ್ತೆ.
ಹೌದು ಹೌದು. ಮತ್ತು ಇನ್ನೊಂದು ಮುಖ್ಯ ಏನು ಅಂದರೆ, ಹಸಿವಾಗದೆ ಊಟ ಮಾಡಬಾರ್ದು, ಹಸಿವಾಗದೆ ತಿನ್ನಬಾರ್ದು.
ಹ್ಞೂ
ಹಸಿವಾದರೆ ತಿನ್ನಬೇಕು, ಆವಾಗ ಆರೋಗ್ಯ ಹಾಳಾಗೋದಿಲ್ಲ.
ನಿಜ. ಹ್ಞೂ
ಹಸಿವಾಗದವಾಗ ನಾನು ಇಷ್ಟು ಗಂಟೆಗೆ ಊಟ ಮಾಡಬೇಕು, ಇಷ್ಟೇ ಹೊತ್ತಿಗೆ ಊಟ ಮಾಡಬೇಕು, ಹೀಗೆ ಊಟ ಮಾಡಬೇಕು ಅಂತ ಲೆಕ್ಕ ಹಾಕ್ಕೊಂಡ್ರೆ ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಯಾವಾಗ ಹಸಿವಾಗ್ತದೆ ಊಟ ಮಾಡಿ, ಹಸಿವಾಗುವುದಿಲ್ಲ ಊಟ ಮಾಡಬೇಡಿ. ಒಂದು ದಿವಸ ಊಟ ಬಿಟ್ಟರೆ ಏನೂ ಆಗೋದಿಲ್ಲ.
ಕರೆಕ್ಟ್. ಹಿಂದಿನ ಕಾಲ
ಆರೋಗ್ಯ ಬರಬೇಕಾದ್ರೆ ಇದ್ರ ವಿಷಯ ತುಂಬ ಭಯ ಇಟ್ಕೊಳ್ಬೇಕು. ಯಾಕಂದರೆ ಈ ಜ್ಯೂಸಸ್ ಅಂತ ಉಂಟಲ್ವ, ಟಿನ್ನಲ್ಲಿ ಹಾಕಲಿ, ಟೆಟ್ರಾ ಪ್ಯಾಕ್ನಲ್ಲಿ ಹಾಕಲಿ, ಅದು ಬಹಳ ಹಾಳು ಆರೋಗ್ಯಕ್ಕೆ. ಅದರಲ್ಲಿ ತುಂಬ ಸಕ್ಕರೆ ಇದೆ. ಸಕ್ಕರೆ ಮನುಷ್ಯನ ವೈರಿ, ಸಕ್ಕರೆ ಮನುಷ್ಯನ ವೈರಿ ನಂಬರ್ ಒನ್, ಉಪ್ಪು ನಂಬರ್ ಟೂ. ಹಾಗಾಗಿ ಸಕ್ಕರೆ ಹೆಚ್ಚಿರುವುದನ್ನು ನಾವು ಆಹಾರ ಸೇವಿಸಲೇಬಾರ್ದು. ಮೂರನೇದು, ಫ್ರೂಟ್ಸನ್ನು ಫ್ರೂಟ್ಸಾಗಿ ತಗೊಳ್ಬೇಕು ವಿನಃ ಫ್ರೂಟ್ ಜ್ಯೂಸಾಗಿ ತಗೊಳ್ಳೋದು ಒಳ್ಳೆಯದಲ್ಲ. ಅದು ಕಾನ್ಸಂಟ್ರೇಟೆಡ್ ಎನರ್ಜಿ ಅಲ್ಲ, ಅದರಲ್ಲಿ ಖಾಲಿ ಆ ಫೈಬರ್ ಎಲ್ಲ ಹೋಗ್ತದೆ. ಫ್ರೂಟ್ನಲ್ಲಿ ಅಡ್ವಾಂಟೇಜ್ ಫೈಬರು. ಈ ಫೈಬರ್ ತುಂಬ ಒಳ್ಳೆಯದು, ಡಯಟಿಕ್ ಫೈಬರು ಆಹಾರದಲ್ಲಿ. ಅದು ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ನ್ಯೂಟ್ರಿಷನಿಗೆ ಒಳ್ಳೆಯದು. ಮತ್ತು ಫ್ರೂಟ್ನಲ್ಲಿ ಇರ್ತಕ್ಕಂಥ ಎಲ್ಲ ಸಾಮಾನುಗಳು ಅದರಲ್ಲಿ ಬರ್ತವೆ ನಾವು ತೆಕ್ಕೊಂಡ್ರೆ. ಈಗ ಒಂದು ಕಿತ್ತಳೆ ಉಂಟು, ನಾವು ಕಿತ್ತಳೆಯನ್ನು ಕಿತ್ತಳೆಯಾಗಿ ಸೇವಿಸಿದರೆ ಅದರಲ್ಲಿ ತುಂಬ ಫೈಬರ್ ಉಂಟು. ಅದನ್ನು ಕಿತ್ತಳೆ ಜ್ಯೂಸ್ ತೆಗೆದರೆ ಅದರಲ್ಲಿ ಏನೂ ಇಲ್ಲ. ಮತ್ತೆ ಮತ್ತು ಅದು ಕೂಡ ನೀವು ರೆಡಿಮೇಡ್ ಜ್ಯೂಸ್ ಕುಡಿಲೇಬಾರ್ದು, ಯಾಕಂದರೆ ತುಂಬ ಸಕ್ಕರೆ ಹಾಕ್ತಾರೆ ಅವರು, ಅದಕ್ಕೆ ತುಂಬ ಸಕ್ಕರೆ ಹಾಕಿ ಪುನಃ ಜ್ಯೂಸ್ ಮಾಡ್ತಾರೆ.
ನಿಜ.
ಒಕೇಶ್ನಲಿ ಕೆಲವರು ಇದ್ದಾರೆ ಜೆನ್ವಿನ್ ಪ್ರಿಪೇರ್ ಮಾಡೋರು. ನಮ್ಮ ನಮ್ಮ ಊರಿನಲ್ಲಿ ಒಬ್ಬರು ಮೂಡುಬಿದ್ರೆಯಲ್ಲಿ ಅವ್ರದ್ದು ಭಾಳ ದೊಡ್ಡ ತೋಟ ಉಂಟು. ಅವರು ಈ ಪೈನಾಪಲ್ ಜ್ಯೂಸ್ ಮಾಡ್ತಾರೆ. ಪೈನಾಪಲ್ ಜ್ಯೂಸ್ ಅಂದರೆ ಅದಕ್ಕೆ ಸಕ್ಕರೆ ಮುಟ್ಟಲಿಕ್ಕೇ ಇಲ್ಲ, ಆದರೆ ಅದನ್ನು ನೀವು ಕುಡಿದ್ರೆ ತುಂಬ ಸಿಹಿ ಉಂಟದು.
ಓ
ಯಾಕೆ ಅಂದರೆ ವರ್ಷದಲ್ಲಿ ಒಂದು ಎರಡು ಮೂರು ತಿಂಗಳೇ ಪೈನಾಪಲ್ ತುಂಬ ಸಿಹಿ ಇರೋದು, ಮಾರ್ಚ್ ಏಪ್ರಿಲ್ ಮೇ ಅಂತೆ.
ಓ
ಅವರು ಆ ಸಮಯದಲ್ಲಿ ಪೈನಾಪಲನ್ನು ತೆಕ್ಕೊಂಡು ಪ್ರೊಕ್ಯೂರ್ ಮಾಡಲಿಕ್ಕಿಲ್ಲ, ಅವರ ತೋಟದಲ್ಲಿ ಉಂಟು, ತೆಕ್ಕೊಂಡು ಅದನ್ನು ಕ್ರಷ್ ಮಾಡ್ತಾರೆ.
ಪ್ರೊಕ್ಯೂರ್ ಮಾಡ್ತಾರೆ.
ಕ್ರಷ್ ಮಾಡಿ ಹಾಗೆ ಜೆನ್ವಿನ್ ಜ್ಯೂಸನ್ನು, ಆ ಜ್ಯೂಸು ಡೈರೆಕ್ಟ್ಲಿ ಬಾಟ್ಲಿಗೆ ಹೋಗ್ತದೆ. ಆ ಬಾಟ್ಲಿ ಬಿಸಿ ನೀರಿನಲ್ಲಿ ಎಂಬತ್ತು ಡಿಗ್ರಿ ಸೆಂಟಿಗ್ರೇಡ್ನಲ್ಲಿ ಮುಳುಗ್ತದೆ, ಮೇಲೆ ಹೊರಗೆ ಬರ್ತದೆ. ಆವಾಗ ಏನಾಗ್ತದೆ, ಅದು ಸಹ ಅದರಲ್ಲಿ ಇರ್ತಕ್ಕಂಥ ಸ್ಟೆರಿಲೈಸ್ ಆಗ್ತದೆ ವಾಟರ್ ಬಾತ್ನಲ್ಲಿ. ಅದರ ಮೇಲೆ ಒಂದು ವ್ಯಾಕ್ಯೂಮ್ ಇರ್ತದೆ, ಅದನ್ನಲ್ಲಿ ಸೀಲ್ ಮಾಡ್ತಾರೆ.
ಓ
ಅದನ್ನು ಹಾಗೆ ಇಡ್ಬೋದು, ಫ್ರಿಜ್ ಬೇಕು ಅಂತಿಲ್ಲ, ಎರಡು ವರ್ಷದವರೆಗೆ ಇಡ್ಬೋದು. ಆದರೆ ಅದನ್ನು ಕುಡಿದ್ರೆ, ಅದರಲ್ಲಿ ಅದನ್ನು ಫ್ರಿಜ್ ಫ್ರಿಜ್ಜಿನಲ್ಲಿ ನೀವು ಕುಡಿದ್ರೆ ತುಂಬ ಸಿಹಿ ಉಂಟು, ಆದರೆ ಅದರಲ್ಲಿ ಖಾಲಿ ಪೈನಾಪಲ್ ಜ್ಯೂಸ್ ಇರೋದು.
ಅದ್ಭುತ.
ಅಲ್ಲಿ ಕೂಡ ಪೈನಾಪಲ್ ತಿಂದರೆ ಇನ್ನೂ ಒಳ್ಳೆಯದು, ಪೈನಾಪಲ್ನ ತುಂಬ ಫೈಬರ್ ಉಂಟು. ಹಾಗಾಗಿ ಪೈನಾಪಲ್ ಜ್ಯೂಸ್ ತಿಂದರೆ ಪೈನಾಪಲ್ ಇದು ಒಳ್ಳೆಯದು. ಪ್ರಿಸರ್ವ್ಡ್ ಜ್ಯೂಸಸ್ ಭಾಳ ಹಾಳು, ಅದು ತಗೊಳ್ಬಾರ್ದು, ಅದು ಒಂದು. ಎರಡನೇದು ಏನು ಅಂದರೆ, ನಾವು ಈ ಇದೆಲ್ಲ ನೀವು ಹೀಗೆ ಹೇಳಿದ್ರಲ್ಲ, ಅದರದ್ದು ಪಿ ಎಚ್ ನೋಡಬೇಕು ನೀವು, ಎಲ್ಲ ಆ್ಯಸಿಡಿಕ್, ಎಲ್ಲ ಆ್ಯಸಿಡಿಕ್.
ಆಸಿಡಿಕ್, ಹೌದು.
ಈಗ ನಮ್ಮ ಮಿನರಲ್ ವಾಟ್ರ್ ಉಂಟು, ನೀವು ಪಿ ಎಚ್ ನೋಡಿದರೆ ಬಹಳ ಅಪಾಯ, ಎಲ್ಲ ಆ್ಯಸಿಡಿಕ್. ಇದನ್ನು ನಾವು ಕುಡಿಯುವುದೀಗ ಆ್ಯಸಿಡಿಕ್ಕೆ ಕುಡಿಯುವುದು ಮಿನರಲ್ ವಾಟ್ರ್, ನಮ್ಮ ಟ್ಯಾಪ್ ವಾಟ್ರ್ ಕುಡಿಯುವುದಿಲ್ಲ ನಾವು. ಟ್ಯಾಪ್ ವಾಟ್ರ್ ಆಲ್ಕಲೈನ್ ಅಥವಾ ನ್ಯೂಟ್ರಲ್. ಇದು ಮಿನರಲ್ ವಾಟರ್ ಅಂದರೆ ಕೂಡಲೇ ಆ್ಯಸಿಡ್ ಆ್ಯಸಿಡ್ ಆಗ್ತದೆ. Five point one five point two ಎಲ್ಲಾದರೆ ಇದು ಪಿ ಎಚ್. ಇದೆಲ್ಲ ಕುಡಿದು ಕುಡಿದು ಏನಾಗಿದೆ, ನಮ್ಮ ದೇಹ ಎಲ್ಲ ಆ್ಯಸಿಡಿಕ್ ಎನ್ವೈರ್ನ್ಮೆಂಟ್ ಆಗಿದೆ. ಆ್ಯಸಿಡಿಕ್ ಎನ್ವೈರ್ನ್ಮೆಂಟ್ ಕ್ಯಾನ್ಸರಿಗೊಂದು ಒಂದು ಸ್ವಾ ಸ್ವಾಗತಿಸುವಂಥ ಒಂದು welcome sign.
S, ಭಾಳ ಅಚ್ಚರಿ ಮೂಡಿಸ್ತಕ್ಕಂಥ ಸಂಗತಿ ಹೇಳಿದ್ರಿ. ಕ್ಯಾನ್ಸರ್ ಅಂತ ಬಹ ಭಯಾನಕ ರೋಗಗಳು.